ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಅದರಲ್ಲಿ ಡೌಟೇ ಇಲ್ಲ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಆಯಿತು, ಅದುವೇ ಕೆಂಡ ಸಂಪಿಗೆ ಸೀರಿಯಲ್ಸ್ ಅಂತ ಹೊಸಪೇಟೆಯಲ್ಲಿ ನಡೀತಲ್ಲ. ಅಲ್ಲಿ ಪ್ರತಾಪ್ ಅವರ ಒಂದು ಡ್ಯಾನ್ಸ್ ನೋಡಿ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಫಿದಾ ಆಗ್ಬಿಡ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ವಿನಯ್ ಅವರನ್ನೇ ಸೋಲಿಸ್ತಾರೆ. ವಿನಯ್ ಅವರು ಕೂಡ ಡ್ಯಾನ್ಸ್ ಮಾಡ್ತಾರಲ್ಲ, ವಿನಯ್ ಅವರನ್ನೇ ಮುಂದಿಕ್ಕಿ ಪ್ರತಾಪ್ ಅವರು ಕೂಡ ಸಾಕ್ತಾರೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದರಲ್ಲೂ ಹುಡುಗಿಯರ ಫ್ಯಾನ್ಸೇ ಜಾಸ್ತಿ. ಎಲ್ಲರೂ ಕೂಡ ಒನ್ ಮೋರ್ ಒನ್ ಮೋರ್ ಅಂತ ಇದ್ರು, ಬೆಳ್ಳುಳ್ಳಿ ಕಬಾಬ್ಗೆ ಅಂತಾರಲ್ಲ ಆ ರೀತಿ. ಸೊ ಅಷ್ಟರ ಮಟ್ಟಿಗೆ ಒಂದು ಕ್ರೇಜ್ ಜನ ಕಿಕ್ಕಿರಿದಿದ್ರು. ಪ್ರತಾಪ್ ಅವರನ್ನ ನೋಡೋಕ್ಕೇನೆ ಒಂದು ರೀತಿಯಲ್ಲಿ ಜನಸಾಗರ. ಪ್ರತಾಪ್ ಅವರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ, ಸೊ ನೋಡಿರ್ಬೋದು. ಅದಕ್ಕೆ ಮುಖ್ಯವಾದಂಥ ಕಾರಣ ಯಾರು ಅಂದ್ರೆ ಒನ್ ಅಂಡ್ ಓನ್ಲಿ ನಮ್ಮ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಅಭಿನಯ ಚಕ್ರವರ್ತಿ ಅಂತಲೇ ಕರ್ಸ್ಕೊಂಡಿರುವಂತಹ ಸುದೀಪ್ ಸರ್ ಅವರೇ ಒಂದು ಮೊದಲ ವಾರ Drone Prathap ಅವರನ್ನ ಬಹಳಷ್ಟು ರೀತಿಯಲ್ಲಿ ಮೋಟಿವೇಟ್ ಮಾಡಿದ್ದು, ಡ್ಯಾನ್ಸ್ ಮಾಡುವ ರೀತಿ ಮಾಡಿದ್ದು. ಆಗಿಂದ ಸ್ಟಾರ್ಟ್ ಆಗಿದ್ದು ನೋಡಿ, ಡ್ಯಾನ್ಸ್ ನಿಲ್ಲಿಸಲೇ ಇಲ್ಲ ಪ್ರತಾಪ್ ಅವರು. ಈಗಲೂ ಕೂಡ ಅದ್ಭುತವಾಗಿ ಡ್ಯಾನ್ಸ್ ಅನ್ನ ಮಾಡಿದ್ದಾರೆ ಪ್ರತಾಪ್ ಅವರು. ಪ್ರತಾಪ್ ಅವರ ಒಂದು ಡ್ಯಾನ್ಸ್ ನೋಡಿ ಕಂಪ್ಲೀಟ್ ಆಗಿ ಎಲ್ಲರೂ ಬೆರಗಾಗ್ತಾರೆ. ವಿನಯ್ ಅವರನ್ನ ಸೋಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ವಿನಯ್ ಅವರು ಕೂಡ ಅದ್ಭುತ ಡ್ಯಾನ್ಸರ್, ಅದರಲ್ಲಿ ಡೌಟ್ ಏನಿಲ್ಲ. ಯಾಕಂದ್ರೆ ಪ್ರತಾಪ್ ಅವರ ರೀತಿಯ ವಿನಯ್ ಅವರು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಇದ್ರು ಸೆನ್ಸೇಷನ್ ಆಗಿದ್ರು. ಆದ್ರೆ ಪ್ರತಾಪ್ಗೆ ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಆಗಿರ್ಬೋದು, ವೋಟ್ಸ್ಗಳೆಲ್ಲವೂ ಕೂಡ ಬಂತು. ಹೀಗಾಗಿ ಪ್ರತಾಪ್ ಅವರನ್ನ ಜನರು ಜಾಸ್ತಿ ಇಷ್ಟಪಡ್ತಾರೆ. ಅದೇ ರೀತಿಯ ಒಂದು ಕಾರ್ಯಕ್ರಮ ಸೀರಿಯಲ್ಸ್ ಅಂತ ಕಾರ್ಯಕ್ರಮದಲ್ಲೂ ಕೂಡ ಅಷ್ಟೇ ಪ್ರತಾಪ್ ಅವ್ರಿಗೋಸ್ಕರನೇ ತುಂಬಾ ಜನ ಬಂದಿರುತ್ತಾರೆ. ಅವರ ಒಂದು ಡ್ಯಾನ್ಸ್ನ ನೋಡಿ ತುಂಬಾ ಜನ ಇಷ್ಟಪಡ್ತಾರೆ. ಜೊತೆಗೆ ಪ್ರತಾಪ್ ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಎಲ್ಲರೂ ಕೂಡ ಅಲ್ಲಿ ಜೋರಾಗಿ ಕೂಡ ಕೂಗಾಡ್ತಾರೆ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ. ಸೊ ಅಷ್ಟರ ಮಟ್ಟಿಗೆ ಜನರು ಕೂಡ ಕಿಕ್ಕಿರಿದಿದ್ರು ಅಂತಲೇ ಹೇಳ್ಬೋದು. ವಿನಯ್ನ ಸೋಲಿಸಿದ್ದಾರೆ ಪ್ರತಾಪ್ ಅವರು.